ಬಸ್ ಕಂಡಕ್ಟರ್ ಮೇಲಿನ ಹಲ್ಲೆ ಬಗ್ಗೆ ಮುಖ್ಯಮಂತ್ರಿಗಳಿಗೆ ವರದಿ ಕೊಡಲಿದ್ದಾರೆ ಸಚಿವ ರಾಮಲಿಂಗಾರೆಡ್ಡಿ. ಇಂದು ಸಿಎಂಗೆ ವರದಿ ಸಲ್ಲಿಸಲಿರುವ ರಾಮಲಿಂಗಾರೆಡ್ಡಿ Belagavi ಗೆ ಭೇಟಿ ನೀಡಿ ಚರ್ಚೆ ಮಾಡಿ ಬಂದಿದ್ದಾರೆ. ಅಷ್ಟೇ ಅಲ್ಲ, ಕಂಡಕ್ಟರ್ನ ಕೂಡ ಭೇಟಿ ಮಾಡಿ ಬಂದಿದ್ದಾರೆ ಸಚಿವರು. ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವರಿಗೆ ವರದಿ ಕೊಡ್ತಾರಂತೆ. ಇತ್ತ ಮರಾಠಿ ಓಲೈಕೆಗಾಗಿ ನೋಡಿ, ಒಂದ್ ಕಡೆ ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದ್ರೆ ಮತ್ತೊಂದು ಕಡೆ ಖುದ್ದಾಗಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅಲ್ಲಿಗೆ ಹೋಗಿ ಬಂದಿದ್ದಾರೆ. ಮತ್ತೊಂದ್ ಕಡೆ N W K R T C ಇದು ಅಧ್ಯಕ್ಷರು ಆಗಿರ್ತಕ್ಕಂಥ raju kage ನಾಪತ್ತೆ ಆಗಿದ್ದಾರೆ. ಈ ವಿಚಾರದಲ್ಲಿ ಬರಲೇ ಇಲ್ಲ ಅವರು. ಎಲ್ಲಿದ್ದಾರೆ raju kage? ಹಾಗಾದ್ರೆ ಅವರು ಕೂಡ ಮರಾಠಿ ಪ್ರೇಮದಿಂದಾಗಿ ಸುಮ್ಮನಾಗಿದ್ದಾರಾ? ಒಂದೇ ಒಂದು ಮಾತು ಹೇಳಿಲ್ಲ ಈ ವಿಚಾರದಲ್ಲಿ. ಎಲ್ಲಿದ್ದಾರೆ raju kage? Belagavi ಯಲ್ಲಿ ಮರಾಠಿ ಮಾತನಾಡೋದಕ್ಕೆ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತವರು ಜಿಲ್ಲೆಯ N W K R T C ನೌಕರನ ಮೇಲೆ ಹಲ್ಲೆ ಆದ್ರೂ ಕೂಡ ಇನ್ನೂ ಕೂಡ ಭೇಟಿ ಮಾಡಕ್ಕೂ ಬಂದಿಲ್ಲ ನಿಗಮದ ಅಧ್ಯಕ್ಷ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ raju kage ಬೇಜವಾಬ್ದಾರಿತನ ಮೆರೀತಾ ಇದ್ದಾರೆ. ರೈಟ್, ಈ ಈ ಪ್ರಕರಣದ ಒಟ್ಟು ಪ್ರಭಾವ ಏನು, ಇವತ್ತೇನೆಲ್ಲ ನಡೀತಾ ಇದೆ Belagavi ಯಲ್ಲಿ? ಕನ್ನಡ ಹೋರಾಟ ನಡೀತಾ ಇದೆ, ಕನ್ನಡ ಮರಾಠಿ ಸಂಘರ್ಷಕ್ಕೆ ಇದು ಎಡೆಮಾಡಿಕೊಟ್ಟಿದೆ. ಇವತ್ತಿನ ಪರಿಸ್ಥಿತಿ ಏನಿದೆ ಆ ಎಲ್ಲ ರಿಪೋರ್ಟ್ ಪಡ್ಕೊಳ್ಳೋಣ. ನನ್ನ ಸಹೋದ್ಯೋಗಿ ನಿಕೇಶ್ ಕೊಠಾರಿ Belagavi ಯಿಂದ ಲೈವ್ ಕನೆಕ್ಟ್ ಆಗಿದ್ದಾರೆ. ನಿಕೇಶ್, Belagavi ಯಲ್ಲಿ ಇವತ್ತು ಕನ್ನಡ ಪರ ಸಂಘಟನೆಗಳು ಕೂಡ ದೊಡ್ಡ ಮಟ್ಟದ ಹೋರಾಟವನ್ನ ಹಮ್ಮಿಕೊಂಡಿವೆ. ಮರಾಠಿ ಕನ್ನಡ ಸಂಘರ್ಷ ಮುಂದುವರೆದಿದೆ, ಬಸ್ಗಳ ಸಂಚಾರ ಕೂಡ ಇನ್ನೂ ಕೂಡ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಏನೆಲ್ಲ ಇದೆ ಪರಿಸ್ಥಿತಿ, ನಿಮ್ಮ ಹತ್ರ ಏನಿದೆ ಡೀಟೇಲ್ಸ್?
ಖಂಡಿತ ಶ್ರೀಲಕ್ಷ್ಮಿ, ಈಗಾಗಲೇ ನಾವು ಗಮನಿಸುವ ಪ್ರಕಾರ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ವಿರೋಧಿಸಿ ಈಗಾಗಲೇ ಕನ್ನಡಪರ ಸಂಘಟನೆಗಳು ದೊಡ್ಡ ಮಟ್ಟದ ಪ್ರತಿಭಟನೆಗೆ ಸಾಕ್ಷಿ ಆಗ್ತಾ ಇರುವಂತದ್ದು. ಅದು ಕೂಡ ಟಿ ಎನ್ Narayana Gowda ಇರ್ಬೋದು, ಪ್ರವೀಣ್ ಶೆಟ್ಟಿ ಬಣ. ಇವತ್ತು ನಾನು ಈ ಚೆನ್ನಮ್ಮ ವೃತ್ತದಲ್ಲಿದ್ದೆ. ಯಾಕೆ ಕಾರಣ ಅಂತ ಹೇಳಿದ್ರೆ ಈ ಚೆನ್ನಮ್ಮ ವೃತ್ತದಿಂದಲೇ ದೊಡ್ಡ ಮಟ್ಟದ ಪ್ರತಿಭಟನೆ ರ್ಯಾಲಿ ಹೊರಡ್ತಾ ಇರುವಂತದ್ದು. ಅದು ಕೂಡ ಕಮಿಷನರ್ ಆಫೀಸ್ ಹಾಗೆ ಡಿ ಸಿ ಕಚೇರಿಯ ತನಕ ಹೋಗಿ ಅವರಿಗೊಂದು ಮನವಿ ಪತ್ರವನ್ನ ಸಲ್ಲಿಕೆ ಮಾಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಲೂ ಕೂಡ ನೀವು ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ಕೆ ಎಸ್ ಆರ್ ಪಿ ತುಕಡಿಗಳಿರ್ಬೋದು ಅಥವಾ ಪೊಲೀಸ್ ವ್ಯವಸ್ಥೆ ಇರ್ಬೋದು, ಒಂದು ಸಾವಿರಕ್ಕೂ ಅಧಿಕ ಪೊಲೀಸ್ ವ್ಯವಸ್ಥೆ ಕೂಡ ಮಾಡ್ಕೊಂಡಿರುವಂತದ್ದು. ಬಟ್ ಇಲ್ಲಿ ನಮ್ಗೆ ಬೇಜಾರಿನ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಕನ್ನಡರ ಮೇಲೆ ಹಲ್ಲೆ ಆದ್ರೆ, ಕನ್ನಡಿಗರ ಮೇಲೆ ಏನೇ ಆದ್ರೂ ಕೂಡ ಇಲ್ಲಿರುವಂತ Belagavi ಸಚಿವರು, ಮಂತ್ರಿ ಅನ್ಸ್ಕೊಂಡವ್ರು ಏನ್ ತಿಂತಾರಂತ, ಎಲ್ಲಿ ಹೋಗ್ತಾರಂತ ಅವ್ರ ಬಗ್ಗೆ ಏನು ಮತ್ತೆ ಇಲ್ಲ. ಅವ್ರನ್ನ ಮಾತಾಡ್ಸಕ್ಕೂ ಹೋಗೋಕೆ ಇವ್ರಿಗೆ ಪುರ್ಸೋತಿಲ್ಲ. ಇಲ್ಲಿನ ಸಾರಿಗೆ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವ್ರು ಬಂದಿದ್ರು, ಆದ್ರೆ ಸಾರಿಗೆ ಘಟಕದ ಅಧ್ಯಕ್ಷರಾದಂತ raju kage ಅವ್ರು ಎಲ್ಲೋದ್ರು ಎನ್ನುವಂತ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಹಾಸ್ಪಿಟಲ್ ಅಲ್ಲಿ ಹೋಗಿ ಮಲ್ಕೊಂಡಿದ್ದಾರೆ, ಆದ್ರೆ ಇಲ್ಲಿ ತನಕ ಅವ್ರನ್ನ ಯಾರು ಕೂಡ ಮಾತಾಡ್ಸೋಕ್ ಹೋಗಿಲ್ಲ. ಆ ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ನಾಗಿರ್ಬೋದು, ಅವ್ರು ಇಷ್ಟು ದಿವಸ ಆಯ್ತು ಯಾರು ಕೂಡ ಹೋಗಿಲ್ಲ. ಬೆಂಗಳೂರಿಂದ ಬಂದು ರಾಮಲಿಂಗಾರೆಡ್ಡಿ ಅವರು ಬಂದು ಸಚಿವರಾದಂತವ್ರು ಮಾತಾಡ್ಸೋಗಿದ್ದಾರೆ. ಆದ್ರೆ ಇಲ್ಲಿ ತನಕ ಅವ್ರನ್ನ ಯಾರು ಕೂಡ raju kage ನಿಗಮ ಮಂಡಳಿ ಅಧ್ಯಕ್ಷ, ನನಗೆ ಮಂತ್ರಿ ಸ್ಥಾನ ಸಿಕ್ಕಿಲ್ಲ, ಸಿಕ್ಕಿದ್ರೆ ಅಧ್ಯಕ್ಷ ಸ್ಥಾನ ಕೊಡಿ ಅಂತ ಹೇಳ್ತಾರೆ. ಘಟಕದ್ದು ತಕೊಂಡೇನ್ ಮುದ್ದೆ ತಿಂತಾರ ಇಲ್ಲಿ ಬಂದ್ಕೊಂಡು, ಅವ್ರನ್ನ ಮಾತಾಡ್ಸೋ ಯೋಗ್ಯತೆ ಇಲ್ಲ ಹಾಗಾದ್ರೆ. ಸೊ ಈಗ ಕನ್ನಡ ಪರ ಸಂಘಟನೆಗಳು ಇದ್ರ ವಿರುದ್ಧ ಈಗ ಪ್ರತಿಭಟನೆ ಸಾರ್ತಾ ಇರುವಂತದ್ದು. ಯಾವಾಗ ಕನ್ನಡ ಪರ ಸಂಘಟನೆಗಳು belagavi ಕಾಲಿಡ್ತಾರೋ, ಚೆನ್ನಮ್ಮ ಸರ್ಕಲ್ ಬರ್ತಾ ಇದ್ರು, ಈ C P I C P I Gururaj ಅನ್ನೋರ್ನಿಗ ಎತ್ತಂಗಡಿ ಮಾಡಿದ್ದಾರೆ ಮಾರ್ಟಿನ್ ಅವರು. ಸೊ ಯಾಕೆ ಒಂದು I A S ಅಧಿಕಾರಿ ಇರ್ಬೋದು, I P S ಕನ್ನಡಿಗರ ನೇಮಕ ಮಾಡುವಂತ ಯೋಗ್ಯತೆ ಅಲ್ವಾ ಹಾಗಾದ್ರೆ? ಸಿ ಎಂ ಸಿದ್ದರಾಮಯ್ಯ ಹೇಳ್ತಾ ಇರುವಂತದ್ದು ಕನ್ನಡ ಪ್ರಾಧಿಕಾರದ ಮೊದಲ ಅಧ್ಯಕ್ಷ. ಏನ್ ಅಧ್ಯಕ್ಷ? ಕನ್ನಡ ಬಗ್ಗೆ ಕೇಳಿದ್ರೆ ವಿಧಾನಸೌಧದಲ್ಲಿ ವ್ಯಾಕರಣ, ವ್ಯಂಜನ, ವರ್ಗೀಯ ವ್ಯಂಜನ, ಅವಗ್ರೀಯ ವ್ಯಂಜನ, ಸಂಧಿ, ಸಮಾಸ ಅಂತಾರೆ. ಯಾಕೆ ಒಂದು ಕನ್ನಡ ಪರ ಒಬ್ರು ಅಧಿಕಾರಿ ನೇಮಕ ಮಾಡೋಕ್ಕಾಗಲ್ಲ? ಒಳ್ಳೆ I P S ಅಧಿಕಾರಿ, ಒಳ್ಳೆ I A S ಅಧಿಕಾರಿ ನೇಮಕ ಮಾಡೋಕ್ಕಾಗಲ್ಲ? ಸೊ ಈಗ ಮ್ಯಾಟ್ರಿ ಏನಪ್ಪ ಅಂತ ಹೇಳಿದ್ರೆ, ಈ Belagavi ಯ ಒಂದು ಗಡಿ ಪ್ರದೇಶದಲ್ಲಿ ಎಂಟುನೂರ ಅರವತ್ತೈದು ಹಳ್ಳಿ ಇದೆ. ಸುಪ್ರೀಂ ಕೋರ್ಟ್ ಅಲ್ಲಿ ಇದ್ರ ಬಗ್ಗೆ ತನಿಖೆ ಆಗ್ತಾ ಇದೆ, ಚರ್ಚೆ ಆಗ್ತಾ ಇದೆ. ಸೊ ಇವ್ರಿಗೆ ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, Belagavi ಯವರು ಅದೇ ಎಂಟುನೂರ ಅರವತ್ತೈದು ಹಳ್ಳಿ ವಿಮೆ ಮಾಡ್ತಾ ಇದ್ದಾರೆ. ಕರ್ನಾಟಕದವ್ರಿಗೆ ಏನ್ ಮಾಡ್ತಾ ಇದ್ರೆ ನೋಡ್ಬಿಟ್ಟು ಸುಮ್ಮನೆ ಇದ್ದಾರೆ. ಇಲ್ಲಿನ ರಾಜಕಾರಣಿಗಳಿದು, ರಾಜಕಾರಣಿಗಳ ವ್ಯವಸ್ಥೆ ಯಾವ ರೀತಿಯಾಗಿದೆ ನೋಡಿ. ಎಂಟುನೂರ ಅರವತ್ತೈದು ಹಳ್ಳಿಗೆ ಆನ್ಲೈನ್ ಮುಖಾಂತರ ವಿಮೆ ಮಾಡ್ತಾ ಇದ್ದಾರೆ. ಇಲ್ಲಿ ಮಹಾಮೇಳಕ್ಕೆ ಅವಕಾಶ ಮಾಡಿ ಕೊಡ್ತಾರೆ. ಯಾಕೆ ಅವಕಾಶ ಮಾಡಿಕೊಡ್ಬೇಕು? ಇದನ್ ಮಹಾರಾಷ್ಟ್ರನ belagavi. ಆದ್ರೆ ಕನ್ನಡ ವಿರೋಧಿ ಆ ಕರಾಳ ದಿನಾಚರಣೆ ಆಚರಣೆ ಮಾಡಕ್ ಮಾಡ್ತಾರ ಅಂತ ಹೇಳಿದ್ರೆ ಅವಕಾಶ ಕೊಡೋರು ಯಾರು? ವೋಟ್ ಬ್ಯಾಂಕ್ಗೋಸ್ಕರ, ಇಲ್ಲಿ ವೋಟಿಗೋಸ್ಕರ ಇದೆಲ್ಲ ನಡೀತಾ ಇರುವಂತದ್ದು. ಜೊತೆಗೆ ಇನ್ನೂ ನೀವು ಗಮನಿಸಬೇಕಾಗತ್ತೆ, ಏಳು ಜನ ಎಂ ಇ ಎಸ್ ಇದ್ದಾರೆ ಶಾಸಕರು, ಇವತ್ತಿಲ್ಲ ಅಸ್ತಿತ್ವದಲ್ಲಿ. ಇವ್ರಿಗೆ ಏನಾಗ್ತಿದೆ ಅಂತ ಹೇಳಿದ್ರೆ ದುಡ್ಡು ಬೇಕು, ದುಡ್ಕೊಂಡು ತಿನ್ನೋಕ್ ಯೋಗ್ಯತೆ ಇಲ್ಲ ಇವರಿಗೆಲ್ಲ. ಎಂ ಇ ಎಸ್ ಪುಂಡ್ರಿಗೆ ಎಂ ಇ ಎಸ್ ಅಂತ ಹೇಳ್ಕೊಂಡು ಒಂದು ಸಂಘಟನೆ ಮಾಡ್ಕೊಂಡು ಇವರು ಇಲ್ಲಿ ಬಂದ್ಕೊಂಡು ಅಧ್ಯಕ್ಷ, ಉಪಾಧ್ಯಕ್ಷ, ಯಾವ್ದೋ ಕನ್ನಡಿಗರ ಮೇಲೆ ಕಲ್ಲು ಹೊಡೆಯೋದು, ಕನ್ನಡ ಬೋರ್ಡ್ ಇದ್ರೆ ಅದಕ್ಕೆ ಮಸಿ ಬಡಿಯೋದು, ಅಥವಾ ಬಸ್ ಮೇಲೆ ಹಲ್ಲೆ ಮಾಡೋದು. ಇವ್ರ ಯೋಗ್ಯತೆ ಟಿಕೆಟ್ ಮಾಡ್ಕೊಂಡು ಹೋಗೋ ಯೋಗ್ಯತೆ ಇಲ್ವಾ ಹಾಗಾದ್ರೆ? ಲೇಡಿಗೆ ಫ್ರೀ ಓಕೆ, ಆದ್ರೆ ಹುಡುಗನಿಗೆ ಯಾಕೆ ಪಾಸ್ ಕೊಡ್ಬೇಕು? ಆ ಪಾಪ ಕಂಡಕ್ಟರ್ ಏನ್ ಮಾಡಿದ್ದಾನೆ, ಪ್ರಶ್ನೆ ಮಾಡಿದ್ದಾನೆ. ಆದ್ರೆ ಹುಡುಗಿಗೆ ಓಕೆ, ಹುಡುಗರಿಗೆ ಪಾಸ್ ಇಲ್ಲ, ನಾಳೆ ನನ್ನನ್ನು ಚೆಕಿಂಗ್ ಇನ್ಸ್ಪೆಕ್ಟರ್ ಬಂದ್ರೆ ನನ್ನ ಆ ಸಿಬ್ಬಂದಿಯಿಂದ ತೆಗೆದು ಹಾಕ್ತಾರೆ. ಅದಕ್ಕೆ ಇವರು ನಿನ್ನ ಕನ್ನಡ ಮಾತಾಡ್ತೀಯಾ, ಮರಾಠಿ ಮಾತಾಡ್ತೀಯ ಅಂತ ಹೇಳಿ ಏನ್ ವ್ಯವಸ್ಥೆ ಹಂಗಾದ್ರೆ ಅಂತ. ಶ್ರೀಲಕ್ಷ್ಮಿ.
ಯಾವೆಲ್ಲ ರೀತಿನಲ್ಲಿದೆ, ಏನೆಲ್ಲ ಮಾಡ್ತಾರಂತೆ?
ಕನ್ನಡ ಹೋರಾಟಗಾರ್ತಿ, ಸ್ವಾತಂತ್ರ್ಯ ಹೋರಾಟಗಾರ್ತಿ. ಸೊ ಈ ವೃತ್ತದಿಂದ ಹೊರಟಿರುವಂತಹ ಒಂದು ಈ ಮೆರವಣಿಗೆ ನೆಕ್ಸ್ಟ್ ಹನ್ನೊಂದು ಗಂಟೆಗೆ Narayana Gowda ಇರ್ಬೋದು, ಪ್ರವೀಣ್ ಗೌಡ ಇರ್ಬೋದು, ಕನ್ನಡ ಪರ ಸಂಘಟನೆಗಳು ಇಲ್ಲಿ ಬಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ಸಾಕ್ಷಿ ಆಗ್ತಾ ಇರುವಂತ ನೀವು ಕೂಡ ಗಮನಿಸ್ತಾ ಇರ್ಬೋದು. ಈ ವೃತ್ತದಿಂದನೇ ಡಿ ಸಿ ಕಚೇರಿ ಇರ್ಬೋದು ಅಥವಾ ಅಲ್ಲಿ ಕಮಿಷನರ್ ಕಚೇರಿ ಇರ್ಬೋದು, ಅಲ್ಲಿಗೆ ಇವರು ಸೀದಾ ಮೆರವಣಿಗೆ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸ್ತಾರೆ. ಇನ್ಮೇಲೆ ಕನ್ನಡಿಗರಿಗೆ ಯಾರೇ ಆಗ್ಲಿ ಅವ್ರನ್ನ ಮುಟ್ಟುವಂತೆ ವ್ಯವಸ್ಥೆ ಇರ್ಬೋದು ಅಥವಾ ಕನ್ನಡ ಪರ ಹೋರಾಟಗಾರರಿಗೆ ಏನೋ ಬೈಯೋದು, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು, ಇದೆಲ್ಲ ಎಷ್ಟು ಮಟ್ಟಿಗೆ ಸರಿ ಅಂತ ಈಗ ಕನ್ನಡಿಗರಿಗೆ ಎಷ್ಟಂತ ಸಹಿಸ್ಕೊಳ್ಬೇಕಂತ ಕೇಳ್ತಾ ಇರುವಂತದ್ದು.
Okay
ಇದೇ ಸಹಿಸ್ಕೊಳ್ತಾ ಇದ್ರೆ ನಾಳೆ ಎಲ್ಲಿ ಹೋಗುತ್ತೆ ಹಾಗಾದ್ರೆ?
right
ಇದೇ ಬೆಳಗಾಮನ್ನ ಮಾರ್ಕೊಳ್ತಿದ್ದಾರೆ ಇಲ್ಲಿನ ಕರ್ನಾಟಕ ರಾಜಕಾರಣಿಗಳು.
ಓಕೆ
ಏನ್ ವೋಟ್ ಬ್ಯಾಂಕಿಗೋಸ್ಕರ ಇದೇ ಮಾಡ್ಕೊಂಡಿದ್ರೆ ಹಾಗಾದ್ರೆ ಇಲ್ಲಿನ ಬದುಕೋಕೆ ಹಾಗಾದ್ರೆ ವ್ಯವಸ್ಥೆಯಲ್ಲಿದೆ ಅಂತ ಕೇಳ್ತಾ ಇರುವಂತದ್ದು.
all right, thank you thank you Nikesh ಡೀಟೇಲ್ಸ್ಗಾಗಿ.
Srilakshmi.
ಇನ್ನು ಸಚಿವ ರಾಮಲಿಂಗಾರೆಡ್ಡಿ ಅವರು ಈ ಹಲ್ಲೆಗೊಳಗಾದ ಕಂಡಕ್ಟರ್ ಅವರನ್ನ ಭೇಟಿಯಾಗಿದ್ರು, ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಅದರ ರಿಪೋರ್ಟ್ ಅನ್ನ ಸಿದ್ದರಾಮಯ್ಯನವರಿಗೆ ಕೊಡುವವರಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ ಅಭಿಷೇಕ್ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಸಾರಿಗೆ ಸಚಿವರು ಭೇಟಿ ಕೊಟ್ರು, ಒಂದಷ್ಟು ಮಾಹಿತಿ ಕಲೆ ಹಾಕಿದ್ದಾರೆ, ವರದಿ ಕೊಟ್ರು. ಇಷ್ಟೇನಾ ಸರ್ಕಾರದ ಪಾತ್ರ, ಸಚಿವರ ಪಾತ್ರ ಇಷ್ಟೇನಾ ಅಂತ ಹೇಳಿ?
ಬೇಸಿಕಲಿ ಇವತ್ತಿನ ಪ್ರಕಾರ ನೋಡೋದಾದ್ರೆ ಕಂಡಕ್ಟರ್ನ ಆರೋಗ್ಯವನ್ನು ವಿಚಾರಿಸಲಾಗಿದೆ. ಅವರಿಗೆ ಬೇಕಾದಂಥ ಚಿಕಿತ್ಸೆಗೆ ಸರ್ಕಾರದ ಕಡೆಯಿಂದ, ಇಲಾಖೆಯ ಕಡೆಯಿಂದ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತ ಸಚಿವರು ಈ ಹಿಂದೆ ತಿಳಿಸಿರುವಂಥದ್ದು. ಒಂದು ಅಪ್ಡೇಟ್ ಏನು ಅಂದ್ರೆ, ಆ ರಾಮಲಿಂಗಾರೆಡ್ಡಿರವರು Belagavi ಗೆ ಹೋಗ ಬಂದ ನಂತರ ಕೂಡ ಒಂದಿಷ್ಟು ಘಟನೆಗಳು ಆ ಮರುಕಳಿಸ್ತಾ ಇದೆ. ನಮ್ಮ ಡ್ರೈವರ್ಗಳ ವಿರುದ್ಧ ಕಪ್ಪು ಮಸಿ ಬಳಿಯುವಂಥದ್ದು ಇರ್ಬೋದು, ಈಗ ಹೊಸದಾಗಿ ಕೇಸರಿ ಬಣ್ಣವನ್ನ ಬಳಿಯುವಂತ ಅಭಿಯಾನವನ್ನ ಯಾಕೋ ಅಲ್ಲಿನ ಮರಾಠಿಗರು ಆರಂಭ ಮಾಡಿರೋದ್ರಿಂದ ಈ ಒಂದು ಕಾನೂನಾತ್ಮಕ ಸಮಸ್ಯೆಯನ್ನ ಯಾವ ರೀತಿ ನಾವು ಚಾಲ್ತಿಗೆ ಒಂದು ಹತೋಟಿಗೆ ತರಬೇಕಾಗತ್ತೆ ಅನ್ನೋ ಒಂದು ವಿಚಾರವನ್ನ ಸಿದ್ದರಾಮಯ್ಯನವರಿಗೆ ಇವತ್ತು ರಾಮಲಿಂಗಾರೆಡ್ಡಿರವರು ತಿಳಿಸ್ತಾರೆ. ಬೆಳಿಗ್ಗೆ ಹತ್ತುವರೆಗೆ ಸಮಯ ನಿಗದಿಯಾಗಿರುವಂತದ್ದು, ಭೇಟಿ ಮಾಡ್ತಾರೆ. ಅದಾದ ನಂತರ ಡೇ ಒನ್ ಇಂದ ಇಲ್ಲಿವರೆಗೂ ಆಗಿರುವಂತ ಒಂದಿಷ್ಟು ಘಟನೆಗಳು ಅದರ ವಿವರಣೆಗಳನ್ನ ನೀಡ್ತಾರೆ. ಅದಾದ ನಂತರ ಯಾವ ಕ್ರಮವನ್ನ ನಾವು ವಹಿಸಬೇಕು ಅನ್ನೋದನ್ನು ಕೂಡ ತಿಳಿಸ್ತಾರೆ. ಅದರ ಜೊತೆಗೆ ಮಹಾರಾಷ್ಟ್ರ ಸರ್ಕಾರದ ಜೊತೆ ಕೂಡ ಸಿಎಂ ರವರು ಮಾತುಕತೆ ನಡೆಸಬೇಕು ಅಂತ ಒಂದು ಒತ್ತಡವನ್ನ ಹೇರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ರಾಮಲಿಂಗಾರೆಡ್ಡಿ ಈಗಾಗಲೇ ಮಹಾರಾಷ್ಟ್ರದ ಸಾರಿಗೆ ಸಚಿವರ ಜೊತೆ ಅವರು ಮಾತಾಡಿರುವಂತದ್ದು, ಅಲ್ಲಿ ಸಮಸ್ಯೆ ಆಗದಂತೆ ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಿ ಅಂತ ಮನವಿಯನ್ನ ಮಾಡಿರುವಂತದ್ದು. ಈಗ ನಮ್ಮ ರಾಜ್ಯದ ಬಸ್ಗಳು ಅಲ್ಲಿಗೆ ಹೋಗ್ಲಿಲ್ಲ, ಅಲ್ಲಿನ ರಾಜ್ಯದ ಬಸ್ಗಳು ಇಲ್ಲಿಗೆ ಬರಲಿಲ್ಲ ಅಂದ್ರೆ ವ್ಯಾಪಾರದ ಮೇಲೆ ಆಗುವಂತ ದುಷ್ಪರಿಣಾಮ, ಪ್ರಯಾಣಿಕರಿಗೆ ಆಗುವಂತ ಸಮಸ್ಯೆ ಎಲ್ಲವನ್ನ ಕೂಡ ಮನದಟ್ಟು ಮಾಡಿಕೊಟ್ಟು ಆದಷ್ಟು ಬೇಗ ಗೃಹ ಸಚಿವರ ಮುಖೇನ ಆಗಿರ್ಬೋದು, ಸಿ ಎಂ ರವರ ಮುಖೇನ ಆಗಿರ್ಬೋದು, ಕೆಲ ಪುಂಡರು ನಮ್ಮ ರಾಜ್ಯದವರಾಗಿರ್ಬೋದು, ಪರ ರಾಜ್ಯದವರಾಗಿರ್ಬೋದು, ಈ ಪುಂಡರನ್ನ ಯಾವ ರೀತಿ ಹತೋಟಿಗೆ ತರ್ಬ ತರಬೇಕು, ಈ ಒಂದು ಘಟನೆ ಮರುಕಳಿಸದಂತೆ ಏನೆಲ್ಲ ಮಾಡಬೇಕು ಅನ್ನೋ ಒಂದು ವಿವರಣೆಯನ್ನ ನೀಡ್ತಾರೆ. ಬಹುತೇಕ ಒಂದು ಎರಡರಿಂದ ಮೂರು ದಿನಗಳಲ್ಲಿ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗುವಂತ ನಿರೀಕ್ಷೆಯನ್ನ ಈ ಒಂದು ಸಭೆಯ ಬಳಿಕ ನಾವು ಕಾದು ನೋಡ್ಬೇಕಾಗಿರುವಂತದ್ದು. ಸ್ಮಿತಾ.
ರೈಟ್, ಧನ್ಯವಾದ ಅಭಿಷೇಕ್ ಮಾಹಿತಿಗಾಗಿ.